ಈ ಟೀಮ್ ಪರವಾಗಿ ಫಸ್ಟ್ ಆಫ್ ಆಲ್ ಎಲ್ಲ ಲೇಟಾಗಿ ಲೇಟ್ ಆಗಿ ಈ ಟೀಮ್ ಪರವಾಗಿ ಸಾರಿ ನಾಗಭೂಷಣ್ ಅವರ ನೀವು ಕಾಣೋಷ್ಟು ದಡ್ರೇನಲ್ಲ ಇವರದು ನೋಡೋಕೆ ಇವರು ಆಕ್ಚುಲಿ ದುಡ್ಡು ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಿದ್ರು ಅವ್ರ ವೇದಿಕೆ ಮೇಲೆ ನಿಮ್ ಸಿನಿಮಾ ಮೂರು ಸತಿ ಪ್ರಸ್ತಾಪ ಮಾಡಿ ಾಗ ನಿಮ್ಮ ಮಾತಾಡೋ ಟೈಮ್ ಮುಗೀತು ಬಳಸ್ಕೊಳ್ಳಿ ವೇದಿಕೆ ಬಳಸ್ಕೊಳ್ಳಿ ತಪ್ಪಲ್ಲ ಒಳ್ಳೇದಾಗ್ಲಿ ಚಂದ್ರು ಸಿಂಹ ಹೆಸರೇನಪ್ಪ ಅವ್ರ ಸಿನಿಮಾ ಹೆಸರೇನು ಹಾ ಫಾದರ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡಿ ಅಷ್ಟೇ ಸಿ ನನಗೆ ಇವ್ರ ಬಗ್ಗೆ ಒಂದು ಆಕ್ಚಲಿ ತುಂಬಾ ಐದು ಸಿನ್ ಅನೌನ್ಸ್ ಮಾಡಿದಾಗ ಆರ್ ಚಂದ್ರ ಅಲ್ಲ ಐದು ಚಂದ್ರು ಐದ್ ಚಂದ್ರು ಅಂತ ಓಡ್ತಾ ಇದೆ ಒಳ್ಳೇದಿಕ್ಕೆ ಚಂದ್ರು ಒಳ್ಳೇದಿಕ್ಕೆ ಅದು ಯಾಕಂದ್ರೆ ಕಾಲಿಳೆಯವರು ಇದ್ದಾಗಲೇ ಬೆಳೆಯೋದು ಒಂದು ಇಲ್ಲ ಇಲ್ಲ ಒಂದೇನಕ್ಕೆ ಒಂದು ಕಬ್ಸ ಮಾಡಿದ್ದಾರೆ ಒಂದು ಪ್ರಯತ್ನ ಮಾಡಿದ್ರು ಅದರಲ್ಲಿ ಕೆಲವು ಕಮೆಂಟ್ಸ್ ಬಂದಿರ್ಬೋದು ಮಾತುಗಳು ಬಂದಿರ್ಬೋದು ಬಂದಿರೋ ಈಗ ಸಿನಿಮಾಗಳು ಬಿಡುಗಡೆಯಾಗಿ ಎಕ್ಸ್ಟ್ರಾಡರಿ ಹೋದವು ಯಾರದೇ ಸಿನಿಮಾಗಳಾಗಿ ಎಲ್ಲಾದ್ರೂ ಆಗಿರೋದಿಲ್ಲ ಬಟ್ ಕೆಲವು ಟೈಮ್ ರಿಲೀಸ್ ಚೆನ್ನಾಗಿರುತ್ತೆ ಕೆಲವು ಟೈಮ್ ಯಾವುದೋ ಒಂದು ಹಾಡು ಚೆನ್ನಾಗಿರುತ್ತೆ ಯಾವುದೋ ಕಾರಣಗಳಿಗೆ ಸಿನಿಮಾ ಓಡ್ಬೇಕು ಅಂದಾಗ ನಮ್ಮ ಕರ್ನಾಟಕದಲ್ಲಿ ಪ್ರಯತ್ನಗಳು ಬರಬೇಕಾದ್ರೆ ಕಮೆಂಟ್ಸ್ ಮಾಡೋದು ಬೇಕು ಬಿಟ್ಟು ಅಟ್ಲೀಸ್ಟ್ ಪ್ರೋತ್ಸಾಹ ಕೊಡೋದ್ರಲ್ಲಿ ಖುಷಿ ಇದೆ ಅಂತ ನನಗೆ ಅನಿಸುತ್ತೆ ಇಲ್ಲೂ ಒಂದು ಫಾದರ್ ಅನ್ನೋ ಟೈಟ್ಲ್ ಇಡಬೇಕಾದ್ರೆ ಯಾವುದೋ ಏನೋ ಮಾಡ್ಬೋದಿತ್ತು ದಾಲಿನ್ ಕೃಷ್ಣ ಅವರು ಒಂದು ಬೇಡಿಕೆಯಲ್ಲಿರುವಂತ ಒಬ್ಬ ನಾಯಕ ನಟ ಅವ್ರನ್ನ ಇಟ್ಕೊಂಡು ಏನ್ ಬೇಕಾದ್ರೆ ಒಂದು ಕಮರ್ಷಿಯಲ್ ಅದು ಇದು ಅಂತ ಹೋಗ್ಬೇಕಾದ್ರೆ ಒಂದೇನೋ ಅಲ್ಲಿಂದ ಇಲ್ಲಿ ಒಂದು ಜಂಪ್ ಅಂತ ಅಂತೀನಿ ಚಂದ್ರು ನಿಮ್ದು ಐದು ಮಾತ್ರ ಅಲ್ಲ ಇನ್ನೂ ಐವತ್ತು ಸಿನಿಮಾ ಮಾಡಿ ಕನ್ನಡಕ್ಕೆ ಮಾಡ್ತಾ ಇದ್ದೀರ ತಾನೆ ಚೆನ್ನಾಗಿ ಮಾಡಿ ಆ್ಯಂಡ್ ಇಲ್ಲಿವರೆಗೆ ನಿಮಗೆ ನಿಮ್ಮ ಮಾಧ್ಯಮ ಸ್ನೇಹಿತರ ಸಂ ಒಂದು ಸಪೋರ್ಟ್ ಇರುತ್ತೋ ಒಳ್ಳೊಳ್ಳೆ ಸ್ನೇಹಿತರು ನಿಮ್ಮ ಜೀವನದಲ್ಲಿ ಇದ್ರು ಐ ತಿಂಕ್ ಎಲ್ಲ ಒಳ್ಳೇದೇ ಆಗುತ್ತೆ ಕೈ ಇಡಿಯವರಿದ್ದಾರೆ ತಾನೇ ನಿಟ್ಟಿ ದೇವರಿಗೆ ಬಿಟ್ಬಿಡಿ ಕಮೆಂಟ್ಸ್ನ ಒಳಗಡೆ ಹಾಕೊಡಿ ಅಂತ ಹೇಳ್ತಾ ಇಡೀಟಿಂಗ್ ಒಳ್ಳೇದಾಗ್ಲಿ ನಾವು ಯಾವ್ಯಾವ ಸಿನಿಮಾ ಇವ್ರದ್ದು ಲಾಂಚ್ ಮಾಡಿದೀನೋ ಎಲ್ಲ ಹಿಟ್ ಆಗಿದೆ ಅಂತ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕ್ಬಿಟ್ರಿ ಅವರು ಬಹಳ ಚೆನ್ನಾಗಿ ಸಿ ಐ ಥಿಂಕ್ ಕೃಷ್ಣ ನಿಮ್ಗೆ ಸಕ್ಸಸ್ ಬರ್ತಾ ಇರೋದು ನಿಮ್ಮ ಹಾರ್ಡ್ ವರ್ಕಿಂದ ನನ್ನಿಂದ ಲಾಭ ಕೀಕ್ ದಟ್ ಇನ್ ಮೈಂಡ್ ಇಟ್ಸ್ ಯೋಸ್ ರೈಟ್ ಲೆಟರ್ ಬಿ ಯೋಸ್ ಆ್ಯಂಡ್ ಕರ್ಸಿದ್ದಕ್ಕೆ ಥ್ಯಾಂಕ್ ಯು ಅಂಡ್ ಹರ್ಚಂದ್ರು ನನ್ನ ಗೆಳೆಯ ನನ್ನ ಸಹೋದರ ಅವ್ನು ಎಷ್ಟೇ ಒಳ್ಳೇದಾಗಲಿ ಕೆಟ್ಟ ಸಿನಿಮಾ ಮಾಡಿದ್ರು ನನ್ನ ಸಹೋದರ ಅವರಿಗೆ ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ನಾನು ಬೆಲೆ ಕೊಡೋದು ಅವರು ಏನು ಖರ್ಚು ಮಾಡ್ತಾರೆ ಅದು ಮಾಡ್ತಾರೆ ಅಂದಕ್ಕಲ್ಲ ಈಸ್ ಎ ಗುಡ್ ಹ್ಯೂಮನ್ ಬೈ ದಿ ಎಂಡ್ ಆಫ್ ದ ಡೇ ಈಸ್ ಎ ಗುಡ್ ಮ್ಯಾನ್ ನಾನು ಅವ್ರ ಮನೆಗೆ ಬಂದಾಗಲಿ ಇವತ್ತು ಅವ್ರಿಗೆ ಎಷ್ಟೋ ಭೇಟಿ ಮಾಡಿದ್ದೀನಿ ಒಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡಿದಾಗಲಿ ಕೇವಲವಾಗಿ ಮಾತಾಡಿದ್ವಿ ನಾನು ಕೇಳಿಲ್ಲ ಮೇಡಮ್ ಸೊ ಅದೊಂದು ಕಾರಣಕ್ಕೆ ಅವ್ರು ಕರೆದಾಗ ಎಲ್ಲ ಕಡೆ ಇದ್ದೇ ಇರ್ತೀವಿ ನಾವು ಆ್ಯಂಡ್ ನನಗೆ ಕೂಡ ಬಹಳ ಇಷ್ಟ ಆಯಿತು ಈ ಮೋಷನ್ ಪೋಸ್ಟರು ಪೋಸ್ಟರ್ ಕೇಳಿದ್ರು ನಾನು ಮೋಷನ್ ಪೋಸ್ಟರ್ ಸಮೇತ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು ಇದು ಅವ್ರದ್ದು ನನ್ನ ಐಡಿಯಾ ಅವರು ಕ್ರೆಡಿಟ್ ತೊಗೊಂಡ್ಬಿಟ್ರಿಲ್ ಬಂದ್ಬಿಟ್ಟು ಚಂದ್ರು ಅವರು ಪೋಸ್ಟ್ ರಿಲೀಸ್ ಕರೆದ್ರು ನಾನು ಹಂಗೆ ಮಾಧ್ಯಮನೆಲ್ಲ ಕರೆದು ಅಷ್ಟು ಕ್ಯಾಮ್ರಾಗಳು ಬಂದಿರ್ತವೆ ಬರೀ ಪೋಸ್ಟ್ ರಿಲೀಸ್ ಮಾಡಬೇಡಿ ಒಂದು ಮೋಷನ್ ಪೋಸ್ಟ್ ಬಿಡಿ ಸಿನಿಮಾ ಒಳ್ಳೇದಾಗುತ್ತೆ ಅಂತ ನನಗೆ ಸೇರಬೇಕಾಗಿ ನನಗೆ ಸೇರಬೇಕು ದುಡ್ಡಂತೂ ಕೊಡಲ್ಲ ಹೆಸರನ್ನ ಕೊಡಿ ಸೊ ಆಲ್ ಆಫ್ ಯು ಹಾ ಕೃಷ್ಣ ಮೈ ಅಮೃತ ಆಲ್ ಆಫ್ ಯು ಆಲ್ ದ ವೆರಿ ಬೆಸ್ಟ್ ಹೇಳ್ತಾ ಆ್ಯಂಡ್ ಅಗೇನ್ ಈ ಥರ ಕಾರಣಗಳು ಮಳೆ ಅಂತೆಲ್ಲ ಬಂದಾಗ ಕೆಲವು ಅಡಚಣೆಗಳಾಗ್ತವೆ ಬಟ್ ಆದರೂ ಅಲ್ಲಿ ನೀವೆಲ್ಲ ಕುತ್ಕೊಂಡು ಇವ್ರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವನ ಪರವಾಗಿ ನಾನು ಥ್ಯಾಂಕ್ಸ್ ಹೇಳ್ತೇನೆ ಥ್ಯಾಂಕ್ ಯು ಚಂದ್ರ ಅಂಡ್ ಆಲ್ ದಿ ವೆರಿ ಬೆಸ್ಟ್ ಕೃಷ್ಣ ಕೃಷ್ಣಾದ್ರೆ ಇನ್ನಷ್ಟು ಬೆಳಗ್ಗೆ ಈ ಸಿನಿಮಾ ಇವ್ರು ಹೇಳಿದ ಎಲ್ಲ ಕಡೆ ಎಲ್ಲ ಭಾಷೆಗಳಲ್ಲಿ ರಿಲೀಸ್ ಆಗ್ತದೆ ಅಂತ ಯು ಆರ್ ಅ ವೆರಿ ಡೆಫಿನೆಟ್ಲಿ ಎ ಕೇಪಬಲ್ ಆ್ಯಕ್ಟರ್ ಸರ್ ಗ್ರೋ ಮೋರ್ ಆ್ಯಂಡ್ ಐ ಐ ವಿಶ್ ಯು ನಥಿಂಗ್ ಬಟ್ ದ ಬೆಸ್ಟ್ ಟು ದ ಎನ್ ಥ್ಯಾಂಕ್ ಯು ಸೋ ಮಚ್